ನಮಸ್ಕಾರ ವೀಕ್ಷಕರೇ, ಸ್ಟೇ ಮೋಟಿವೇಟೆಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಹಿರಿಯರು ದಿನನಿತ್ಯದ ಜೀವನದಲ್ಲಿ ಅನುಸರಿಸಲು ಹೇಳಿದ ಕಿವಿ ಮಾತುಗಳು ತುಂಬ ಆಳವಾದ ಅರ್ಥ ಹೊಂದಿರುತ್ತದೆ. ಇವು ನಮ್ಮ ಜೀವನ ಶಿಸ್ತಿಗೆ, ಆರೋಗ್ಯಕ್ಕೆ, ಸಂಬಂಧಗಳಿಗೆ, ಮನಸ್ಸಿನ ಶಾಂತಿಗೆ ಬಹಳ ಸಹಾಯ ಮಾಡುತ್ತವೆ. ಇಲ್ಲಿದೆ ಆ ಐವತ್ತು ಕಿವಿ ಮಾತುಗಳು. ಬೆಳಗ್ಗೆ ಬೇಗ ಎದ್ದವರು ದಿನವನ್ನು ಗೆಲ್ಲುತ್ತಾರೆ. ದೇವರ ನೆನೆದು ದಿನವನ್ನು ಆರಂಭಿಸು. ಮಾತು ತೂಕವಾಗಿರಲಿ, ಅತಿಯಾಗಿ ಮಾತನಾಡಬೇಡ. ಸಮಯಕ್ಕೆ ತಿನ್ನು, ಸಮಯಕ್ಕೆ ನಿದ್ರೆ ಮಾಡು. ಬೇರೆಯವರ ಬಗ್ಗೆ ಕೆಟ್ಟದ್ದನ್ನು ಮಾತನಾಡಬೇಡ. ಸ್ವಚ್ಛತೆ ಅರ್ಧ ದೇವರ ಪೂಜೆ. ಊಟ ಮಾಡುವಾಗ ಕೋಪ ತರುವ ಮಾತು ಮಾಡಬೇಡ. ಹಿರಿಯರಿಗೆ ಗೌರವ ಕೊಡು, ಕಿರಿಯರಿಗೆ ಮಮತೆಯನ್ನು ತೋರು. ದುಡಿಮೆ ಮಾಡಿದ ಕೈಗೆ ಅನ್ನ ಸಿಹಿ. ಹಣವನ್ನು ಮೌಲ್ಯದಿಂದ ಬಳಸು. ಸಮಯ ವ್ಯರ್ಥ ಮಾಡಬೇಡ, ಅದು ಹಿಂತಿರುಗುವುದಿಲ್ಲ. ಒಳ್ಳೆಯದು ಮಾಡಿದವನಿಗೆ ಒಳ್ಳೆಯದೇ ಸಿಗುತ್ತದೆ. ಶಾಂತವಾಗಿರುವವನು ಜ್ಞಾನವನ್ನು ಪಡೆಯುತ್ತಾನೆ. ಧೈರ್ಯವಿರುವವನು ಗೆಲ್ಲುತ್ತಾನೆ. ಕೋಪ ಬಂದಾಗ ಮಾತು ಆಡಬೇಡ. ಕನಿಷ್ಠ ಒಂದೇನಾದರೂ ಪ್ರತಿದಿನ ಒಳ್ಳೆಯ ಕೆಲಸ ಮಾಡು. ಇತರರ ನೋವಿನಲ್ಲಿ ಹೃದಯವಿರಲಿ. ಮನೆಗೆ ಅತಿಥಿ ಬಂದರೆ ದೇವರೇ ಬಂದಂತೆ. ತಾಯಿ ತಂದೆಯ ಆಶೀರ್ವಾದವೇ ದೊಡ್ಡ ಸಂಪತ್ತು. ಕಷ್ಟಕ್ಕೆ ಹೆದರಬೇಡ, ಅದು ನಿನ್ನನ್ನು ಬಲಪಡಿಸುತ್ತದೆ. ಜ್ಞಾನವೇ ಶ್ರೇಷ್ಠ ಆಭರಣ. ಕೆಟ್ಟ ಸ್ನೇಹಿತರಿಗಿಂತ ಒಂಟಿತನವೇ ಉತ್ತಮ. ಎಲ್ಲಿಗೆ ಹೋದರೂ ಸತ್ಯವನ್ನೇ ಮಾತನಾಡು. ಸಾಲ ಮಾಡದೆ ಬದುಕುವುದು ಉತ್ತಮ. ಅಹಂಕಾರ ಮನುಷ್ಯನ ನಾಶಕ್ಕೆ ಕಾರಣ. ಹೆಚ್ಚು ತಿಂದರೆ ಆರೋಗ್ಯ ಹಾಳಾಗುತ್ತದೆ. ಮಿತವಾಗಿ ನಗು, ಮಿತವಾಗಿ ಮಾತು, ಮಿತವಾಗಿ ತಿನ್ನು. ಯಾವ ಕೆಲಸ ಮಾಡಿದರೂ ಮನಸ್ಸಿನಿಂದ ಮಾಡು. ಇತರರ ಸಹಾಯ ಮಾಡು, ಅದು ನಿನಗೆ ಹಿಂತಿರುಗುತ್ತದೆ. ಸುಳ್ಳು ಮಾತು ಯಾವಾಗಲೂ ಸಿಕ್ಕಿ ಬೀಳುತ್ತದೆ. ಪುಸ್ತಕವನ್ನು ಸ್ನೇಹಿಯಂತೆ ಇಟ್ಟುಕೊಳ್ಳು. ಬೆಳೆದರೂ ನೆಲವನ್ನು ಮರೆಯಬೇಡ. ಕಷ್ಟದಲ್ಲಿ ಧೈರ್ಯ ಕಳೆದುಕೊಳ್ಳಬೇಡ. ನೆರೆ ಹೊರೆಯವರ ಜೊತೆ ಒಳ್ಳೆಯ ಸಂಬಂಧ ಇಟ್ಟುಕೊಳ್ಳು. ದುಡಿಮೆ ಇಲ್ಲದೆ ಜೀವನ ಸಾರ್ಥಕವಲ್ಲ. ಆಹಾರವನ್ನು ವ್ಯರ್ಥ ಮಾಡಬೇಡ. ನಿನ್ನನ್ನು ನಂಬು, ನಿನ್ನ ಶಕ್ತಿ ಹೆಚ್ಚುವುದು. ಕೆಟ್ಟ ಅಭ್ಯಾಸಗಳಿಂದ ದೂರವಿರು. ಪ್ರತಿದಿನ ಒಂದು ಹೊಸದನ್ನು ಕಲಿಯಲು ಪ್ರಯತ್ನಿಸು. ಮನಸ್ಸಿಗೆ ಹಗುರವಾಗಿರುವವನು ಸದಾ ಸಂತೋಷಿ. ಕೋಪ ಕ್ಷಣಿಕ, ಪರಿಣಾಮ ಶಾಶ್ವತ. ಚಿಕ್ಕದಾದರೂ ನಿನ್ನದಾಗಿರುವುದೇ ದೊಡ್ಡದು. ಇತರರ ಯಶಸ್ಸಿಗೆ ಹೆದರಬೇಡ, ಪ್ರೋತ್ಸಾಹಿಸು. ದಿನನಿತ್ಯ ಸ್ವಲ್ಪವಾದರೂ ಧ್ಯಾನ ಮಾಡು.
ಕೆಲಸ ಮಾಡುವ ಕೈಗಳು, ಪ್ರಾರ್ಥಿಸುವ ತುಟಿಗಳು ಒಟ್ಟಾಗಿರಲಿ. ಮಾತಿನಲ್ಲಿ ಸಿಹಿ ಇಟ್ಟರೆ ಹೃದಯದಲ್ಲಿ ಜಾಗ ಸಿಗುತ್ತದೆ. ಸುಖ ದುಃಖ ಎರಡನ್ನೂ ಸಮನಾಗಿ ನೋಡಿ. ಬಡವರ ಆಶೀರ್ವಾದವೇ ದೇವರ ದರ್ಶನ. ತಾಳ್ಮೆ ಇರದವನು ಎಲ್ಲವನ್ನೂ ಕಳೆದುಕೊಳ್ಳುತ್ತಾನೆ. ಜಗತ್ತು ಬಿಡುವಾಗ ಒಳ್ಳೆಯ ಹೆಸರು ಮಾತ್ರ ಉಳಿಯುತ್ತದೆ. ಈ ಕಿವಿಮಾತುಗಳನ್ನು ದಿನನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡರೆ ಜೀವನ ಸುಲಭ, ಸಂತೋಷಕರ ಮತ್ತು ಅರ್ಥಪೂರ್ಣವಾಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.